ಎಲ್ಲರಿಗೂ ನಮಸ್ಕಾರಗಳು. ಕನ್ನಡದ ಪದಗಳು ಐವತ್ತು ಪದಗಳು, ಕನ್ನಡ ಸರಳ ಪದಗಳು. ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಕನ್ನಡದ ಸರಳ ಪದಗಳ ಮೂಲಕ ಮಕ್ಕಳಿಗೆ ಕನ್ನಡ ಪದಗಳನ್ನು ಕಲಿಸಬಹುದು. ಮೊದಲನೇದಾಗಿ ಅರಸ, ದಸರಾ, ಐದಳ, ಸಮರ, ಢಣಢಣ. ಉದಯ, ಔಷಧ, ಐದಳ, ಸಮರ, ಢಣಢಣ. ಸಾಗರ, ಗೆಳೆತನ, ಮೊಸಳೆ, ದೇವರು, ಪದಗಳು, ಒಣಮರ, ಭರತ, ಆಭರಣ, ಭವನ, ಚರಣ. ಕವನ, ನಮನ, ನಯನ, ಚರಣ, ಪವನ. ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you.